ಯಾವುದೇ ಏಳ್ನಾಡು ಶನಿ ನಡೀತಾ ಇರಲಿ, ಅಥವಾ ಇನ್ನು ಮನೆಯಲ್ಲಿ ನೆಗೆಟಿವಿಟಿ ಇರಲಿ, ಜಗಳ ಕಾಯ್ತಿರಲಿ, ಏನೇ ಇರಲಿ, ಜಸ್ಟ್ ಟೇಕ್ ಎ ಪೆಂಡುಲಮ್. ಅದಕ್ಕೊಂದು ಪ್ರೋಸೆಸ್ ಇದೆ, ಆ ಥರ ಅಪ್ಲೈ ಮಾಡಿ ನಿಮ್ಮ ಇಂಟೆನ್ಷನ್ ಏನಿರುತ್ತೋ ಡಿಸೈರು ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗ್ತಾ ಇರುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು.
ಸೂಪರ್.
ಅಷ್ಟೇ ಅಲ್ಲ ಸರ್, ಇವಾಗ ಇತ್ತೀಚೆಗೆ ಸಾಮಾನ್ಯ ಬರೋರು ಮಕ್ಕಳುಗಳಿಗೆ ಕಾನ್ಸಂಟ್ರೇಷನ್ ಇಲ್ಲ ಅಂತ ಬರ್ತಾರೆ. ಆ ಕಾನ್ಸಂಟ್ರೇಷನ್ ಕೂಡ ನಾವು ಇದರಿಂದ ಬರೆಸ್ಬೋದು.
ಪೆಂಡುಲಮ್ ತಜ್ಞರು ನಾಗೇಶ್ ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು. ಸೊ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ.
ಸರ್ ಧನ್ಯವಾದಗಳು. ನೀವು ಬಹಳ ದಿವಸದಿಂದ ಕೇಳ್ತಾ ಇದ್ದೀರಿ ಪೆಂಡುಲಮ್ ಅಂದ್ರೆ ಏನು, ಅದ್ರ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ತೋರಿಸ್ಕೊಡಿ ಅಂತಂದ್ಬಿಟ್ಟು ನಿಮ್ಮ ಆಹ್ವಾನದ ಮೇಲೆ ಇವತ್ತು ಬಂದಿದ್ದೀನಿ.
So
ಎಷ್ಟೋ ಜನಕ್ಕೆ ಪೆಂಡುಲಮ್ ಅಂತಂದರೆ ಏನು ಅಂತಾನೆ ಗೊತ್ತಿಲ್ಲ. ನೋಡಿ, ಸಾಮಾನ್ಯವಾಗಿ ಒಂದು ದಾರಕ್ಕೆ ಒಂದು ತೂಕವನ್ನು ನೇತಾಕಿದಾಗ ಅದು ಪೆಂಡುಲಮ್ ಅಂತ ಆಗ್ಬಿಡುತ್ತೆ. ಹಾಗಾದ್ರೆ ಇದು ಪೆಂಡುಲಮ್ ಅನ್ನೋದು ಏನು, ಅದೊಂದು ವಿದ್ಯಾನ ಏನು ಅಂತ ನಿಮ್ಗೆ ಅನುಮಾನ ಇದೆ. ಅದಕ್ಕೆ ಫಸ್ಟ್ ನಾನು ಸಾರ್ನ ಕೇಳ್ತೇನೆ, ಪೆಂಡುಲಮ್ ಬಗ್ಗೆ ನಿಮ್ಗೆ ಏನು ತಿಳ್ಕೋಬೇಕು ಅಂತಿದೆ ಅಂತೇಳಿ ನಾನು ಗೊತ್ತಿರೋದೆಲ್ಲ ಹೇಳ್ತಾ ಹೋಗ್ತಾ ಹೋಗ್ತೀನಿ.
as a science student pendulum ಅಂದ್ರೆ ಲೋಲಾಕ, ನಮ್ಗೆ ಅಷ್ಟು ಗೊತ್ತು.
ಖಂಡಿತ
ಸೊ ಅನದರ್ ಥಿಂಗ್, ಈ ನಾವು ಒಂದು 15 ವರ್ಷದಿಂದ ಹೀಲಿಂಗ್ ಇಲ್ಲಿ ಇರೋದ್ರಿಂದ ಪೆಂಡುಲಮ್ ಒಂದು ಸುಮಾರು ವರ್ಷದಿಂದ ನಾನು ನಿಮ್ಮ ಸುಮಾರು ನೋಡ್ತಾ ಇದ್ದೀನಿ. ಈ ಪೆಂಡುಲಮ್ ಡ್ರೌಸಿಂಗ್ ಅಂತಾರೆ, ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಅಂತಾರೆ. ಸೊ ಸಮಥಿಂಗ್ ನಾನು ಒಂದು ಕ್ಯೂರಿಯಾಸಿಟಿನಲ್ಲಿ ಒಂದು ಸುಮಾರು ಒಂದು 15 ವರ್ಷದ ಕೆಳಗಡೆ ಕುಮಾರಸ್ವಾಮಿ ಲೇಔಟಲ್ಲಿ ಒಬ್ಬರು ಮೀಟ್ ಆಗಿದ್ದೆ. ಒಂದು 90 ಇಯರ್ಸ್ ಅಜ್ಜ. ಅವರು ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಮಾಡಿಬಿಟ್ಟು ನಿನ್ಗೇನ್ ಕಾಯಿಲೆ ಇದೆ ಅಂತ ಹೇಳೋರು. ವಾತ ಪಿತ್ತ ಕಫ ಎಷ್ಟಿದೆ, ಪಂಚಭೂತಗಳು ಎಷ್ಟಿದೆ, ಓಕೆ, ಅದ್ರ ಮೇಲೇನೆ ಅದು ಒಂದು ಕ್ರಿಸ್ಟಲ್ ಥೆರಪಿ ಮತ್ತೆ ಇದು ಕೊಡೋರು, ಯಾವುದು ಹರ್ಬಲ್ ಯಾವುದೋ ಮೆಡಿಸಿನ್. ನನಗೆ ಕ್ಯೂರಿಯಾಸಿಟಿ, ಅವ್ರು ನನಗೇನು ಕೇಳ್ತಾ ಇದ್ದಿಲ್ಲ. ನಾನು ಕ್ಯೂರಿಯಾಸಿಟಿಯಿಂದ ಹೋದೆ. ನಿನ್ ಫೋಟೋ ಕೊಟ್ಟೋಗು, 3 ದಿವಸ ಬಿಟ್ಟು ಬಾ ಅಂದ್ರು. ಫೋಟೋ ಕೊಟ್ಟೆ, 3 ದಿವಸ ಬಿಟ್ಟು ಹೋದೆ. ವೆರಿ ಅಕ್ಯುರೇಟ್ ಆಗಿ ಹಿಂಗಿಂಗ್ ಆಗಿದೆ, ಈ ತರ ಆಗಿದೆ, ನಿನ್ಗೆ ಇದಕ್ಕೋಸ್ಕರ ಆಗಿದೆ. ನನಗೆ ಆಶ್ಚರ್ಯ ಅನ್ನಿಸ್ತು, ನಾನು ಕೊಟ್ಟಿರೋದೊಂದು ಫೋಟೋ ಈ ಮನುಷ್ಯ ಜಾತ್ ಕೇಳ್ತಿದ್ದಾನಂತ. Is not a normal man. Almost ಅವರು 85-90 ವರ್ಷದಲ್ಲಿದ್ದು ಅವ್ರು ಬಿಡದೆ ಪ್ರಾಕ್ಟೀಸ್ ಮಾಡ್ತಿದ್ರು. I hope ನೀವು ಇದನ್ನ ಬಿಟ್ಟಿಲ್ಲ, ಒಂದು 30 ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀರ.
ಸರ್, ನೀವು ಹೇಳ್ತಿರೋದು 100ಕ್ಕೆ 100% ನಿಜ. ಅದನ್ನೇ ನಾನು ಕ್ರೋಢೀಕರಿಸಿ ಹೇಳ್ತೀನಿ. ಒಂದು ದಾರದಲ್ಲಿ ಒಂದು ತೂಕದಂತಹ ಒಂದು ವಸ್ತುವನ್ನು ನೇತಾಕಿದಾಗ ಅದು ಪೆಂಡುಲಮ್ ಆಗುತ್ತೆ. ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಅಂತಂದರೆ ಒಂದು ಕಲಿಯುಗದ ಒಂದು ಮಾಯಾದೀಪ ಅಂತ. ಅದಕ್ಕೆ ನಾನು ಇದಕ್ಕೆ ಒಂದು ಅಲ್ಲಾವುದ್ದೀನನ ದೀಪಕ್ಕೆ ನಾನು ಈ ಪೆಂಡಲಮ್ನ ಹೋಲಿಸ್ತಾ ಇದ್ದೀನಿ. ಇದರಿಂದ ಏನಾಗತ್ತೆ ಅಂತ ನೀವು ಕೇಳೋದಕ್ಕಿಂತ ಏನು ಆಗಲ್ಲ ಅಂತ ಕೇಳ್ಬೋದು. A to Z, C to C, cold to cancer ನಿಮ್ಮ ಪೆಂಡಲಮಿಂದ ಟ್ರೀಟ್ ಮಾಡ್ಬೋದು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಏನು ಒಂದು ದಾರ ಇದೆ, ಒಂದು ಗುಂಡು ಇದೆ, ಅದರಿಂದ ಎಲ್ಲನೂ ಟ್ರೀಟ್ ಮಾಡ್ಬೋದಾ ಅಂತ. ನಿಜವಾಗ್ಲೂ ಹೇಳ್ತೀನಿ, ನೀವು ಹೇಳೋಂಥ ವ್ಯಕ್ತಿ ಕೂಡ ನನಗೆ ಗೊತ್ತು. ಇವತ್ತು ಬೆಂಗಳೂರಿನಲ್ಲಿ 45 ಜನ ಇದು ಹೋಮಿಯೋಪತಿ ಟ್ರೀಟ್ ಮಾಡೋರು ಒಂದೇ ಕಾಯಿಲೆಗೆ 7-8 ಔಷಧಿಗಳಿರುತ್ತೆ, ಯಾವ್ದು ಕೊಡಬೇಕು ಅಂತ ಗೊತ್ತಾಗ್ದೇನೆ ಪೆಂಡಲಮ್ ಡೌಸ್ ಮಾಡಿದಾಗ, ಡೌಸ್ ಅಂದರೆ ಪತ್ತೆ ಹಚ್ಚುವುದು ಅಂತ ಅಷ್ಟೇ ಮಾಡಿಬಿಟ್ಟು ಇವತ್ತು ಔಷಧಿ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಗೊತ್ತೇ ಇಲ್ಲ ಇದನ್ನು ಯೂಸ್ ಮಾಡ್ತಾ ಇರೋದು.
ಅಂದ್ರೆ ನಮಗೆ 4 ದಾರಿ ಇದ್ರೆ ಇದೊಂದ್ ದಾರಿ ತೋರ್ಸುತ್ತೆ.
ಹೌದು, ಈಗ ಲಕ್ಷಾಂತರ ಜನ ಇದ್ರು ಕೂಡ ನಿಮ್ಗೆ ಒಂದು ಅನುಮಾನ ಬರ್ಬೋದು, ಇವನು ಇಷ್ಟೊಂದೆಲ್ಲ ಕಲ್ತ್ಕೊಂಡಿದ್ದೀನಿ, ಪೆಂಡಲಮ್ನ ಯಾಕೆ ಕಲಿಬೇಕು, ಅದ್ರಲ್ಲಿ ಏನಿದೆ, ರಿಸಲ್ಟ್ ಕೊಡುತ್ತಾ ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಎಲ್ಲ ವಿದ್ಯೆಗಳು ಕೂಡ ಅವಶ್ಯಕತೆ ಇದೆ. ಎಷ್ಟೋ ಸತಿ ಏನಾಗುತ್ತೆ ಅಂದರೆ ನಮಗೆ ಗೊತ್ತಿರುವಂತಹ ವಿದ್ಯೆಗಳನ್ನೇ ಒಂದೊಂದು ಸತಿ ನಮಗೆ ಕೈ ಕೊಡ್ಬೋದು ಅಥವಾ ನಮಗೆ ಆಗದೆ ಇರ್ಬೋದು,
ಕೆಲವೊಂದ್ಸತಿ ಅದ್ ನೆನಪಾಗಲ್ಲ ಅದನ್ನ ಮಾಡ್ಬೇಕಂತ.
ಆಗೋದಿಲ್ಲ. ಹಾಗಾಗಿ ಈ ಥರ ಆಲ್ಟರ್ನೇಟಿವ್ ಒಂದು 5-6 ವಿದ್ಯೆಗಳನ್ನು ಇಟ್ಕೊಂಡ್ರೆ ಬತ್ತಳಕೆಯ ಬಾಣ ಥರ ನಮಗೆ ಹೆಲ್ಪ್ ಆಗ್ತಾ ಹೋಗ್ತಾ ಇರುತ್ತೆ. ನಿಮ್ಗೆ ಆಶ್ಚರ್ಯ ಆಗಿರ್ಬೋದು, ಸುಮಾರು ನಾನು 10-15 ವರ್ಷಗಳ ಕಾಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪೆಂಡಲಮ್ ಯೂಸ್ ಮಾಡಿ ನಾನು ರಿಸಲ್ಟ್ ಕೊಡ್ತಾ ಇದ್ದೆ. ಅವ್ರು ಬರೀ ಒಂದು ಫೋಟೋ ತಂದು ಕೊಟ್ಬಿಡೋರು ಅಷ್ಟೇ, ಆ ಮಗು ಬದುಕಿದ್ಯೋ ಇಲ್ವೋ ಅಂತ ಅಂದ್ಬಿಟ್ಟು. ನಾ ಇದೇ ಪೆಂಡಲಮ್ ಉಪಯೋಗಿಸ್ಕೊಂಡ್ಬಿಟ್ಟು ಫಸ್ಟ್ ಆ ಮಗು ಬದುಕಿದ್ಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದೆ. ಆಮೇಲೆ ನಮ್ಮ ಶಾರದಾ ಅಟ್ಲಾಸ್ ತಗೊಂಡ್ಬಿಟ್ಟು ಅದ್ರ ಮೇಲ್ಗಡೆ ಯಾವ ದೇಶದಲ್ಲಿದ್ದಾಳೆ, ಅದರಿಂದ ಯಾವ ರಾಜ್ಯ, ಯಾವ ಊರು, ಯಾವ ರೋಡು, ಯಾವ ಕ್ರಾಸು, ಯಾವ ಮನೆ, ಆ ಪತ್ತೆ ಮಾಡಿ ಅವ್ರಿಗೆ ನಾನು ಕೊಡ್ತಾ ಇದ್ದೆ ನಾನು 10 ವರ್ಷಗಳ ಕಾಲ.
ಸೂಪರ್.
ಹಾಗಾಗಿ ಆ ಪೆಂಡಲಮ್ ಆ ಥರ ಯೂಸ್ ಮಾಡ್ಬೋದು. ತುಂಬ ಲೇಟೆಸ್ಟ್ ಆಗಿದ್ದಕ್ಕೆ ನಾನು ರಿಸರ್ಚ್ ಕೂಡ ಮಾಡಿದ್ದೀನಿ. ಈವನ್ ನಮ್ಮ ಏನು ಹೊಸದಾಗಿ ಕಲಿತಾ ಇದೀವಲ್ಲ, colortherapy ಇರ್ಬೋದು, TEM ಕೋರ್ಸಲ್ಲಿ ಇರ್ಬೋದು, ಒಂದು ಬಿಂದುವಿಗೆ ಒಂದು ಪಾಯಿಂಟ್ ನೀವು ಹಾಕ್ತಿರಲ್ಲ, ಆ ಪೆಂಡಲಮ್ನ ಆವಾಹನೆ ಮಾಡ್ಕೊಂಡ್ಬಿಟ್ಟು ಆ ಪಾಯಿಂಟ್ ಕೊಡ್ತಾ ಹೋಗಿತ್ತು ಅಂತಂದರೆ ಅದು ಕೂಡ ವರ್ಕೌಟ್ ಆಗ್ತಾ ಇದೆ. ಅದು ನನ್ನ ಲೇಟೆಸ್ಟ್ ಅಚೀವ್ಮೆಂಟು. ಹೆಚ್ಚು ಕಡಿಮೆ
ಅಂದ್ರೆ ಇದರಿಂದ ಯಾವ ಪಾಯಿಂಟ್ ಅಂತ ಇಲ್ಲ.
ಇಲ್ಲ, ನಿಮಗೆ ಗೊತ್ತಿರಬೇಕು, ನಿಮಗೆ ನಾಲೆಡ್ಜ್ ಗೊತ್ತಿರುತ್ತೆ. ನೀವು ಸೀಡ್ ಆಗಲಿ ಕಲರ್ ಆಗಲಿ ಹಾಕಬೇಕಾಗಿಲ್ಲ. ಉದಾಹರಣೆಗೆ ಕಲರ್ ಥೆರಪಿನಲ್ಲಿ ಯಾವುದೋ ಒಂದು ವಾಯುನ ಇನ್ಕ್ರೀಸ್ ಮಾಡೋಕ್ಕೆ ಒಂದು ನೀಲಿ ಕಲರ್ ಹಾಕ್ತೀರಾ, ಸ್ಕೆಚ್ ಪೆನ್ ಬೇಕಾಗಿಲ್ಲ. ಆ ಕೈನಲ್ಲಿ ಪೆಂಡಲಮ್ ಇಟ್ಕೊಂಡ್ಬಿಟ್ಟು ನೀಲಿ ಕಲರ್ನ ಫ್ಲೋ ಮಾಡ್ತಾ ಇದ್ದೀನಿ ಇದರ ತುದಿಯಿಂದ ಅಂತ ಕಲ್ಪನೆ ಮಾಡಿಕೊಂಡ್ರು ಅದು ವರ್ಕ್ ಆಗ್ತಾ ಹೋಗ್ತಾ ಇದೆ. ಇದು ರಿಸರ್ಚ್ ಕೂಡ ಮಾಡಿದ್ದೀನಿ.
ಸೊ ಪೆಂಡುಲಮ್ ನಿಮ್ಮ ಮೈಂಡ್ ಪವರ್, ನಿಮ್ಮ ಥಾಟ್ ಪವರ್ನ ನೀವು ಪೆಂಡುಲಮ್ ಮುಖಾಂತರ ಕಳಿಸ್ತಾ ಇದ್ದೀರಾ.
ಅಷ್ಟೇ ಅಲ್ಲ, ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ ಇದೇನು ಎಲೆಕ್ಟ್ರಾನಿಕ್ ಗಾಡ್ಜೆಟ್ ಅಲ್ಲ, extension of our subconscious mind, ನಮ್ಮ ಒಳ ಮನಸ್ಸಿನ ಒಂದು ಎಕ್ಸ್ಟೆನ್ಷನ್. ಇದಕ್ಕಿರೋ ಪವರ್ ಏನು ಅಂತಂದರೆ ಯಾವುದೇ ಕಾಯಿಲೆ ಇರಲಿ, ಯಾವುದೇ ವಿಷಯ ಇರಲಿ, ಇದಕ್ಕೆ ನಾವು ಪಾಕೆಟ್ ಪೆಂಡಲಮ್ ಅಂತ ಕೂಡ ಹೇಳ್ತೀವಿ. ಪ್ರತಿಯೊಂದನ್ನು ಕೂಡ ನಾವು ಇದನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇದೊಂದು ಟೆಕ್ನಿಕ್ ಅಷ್ಟೇ.
ಈ ಪೆಂಡುಲಮ್ ಇಂದ ಇನ್ನೊಬ್ಬರನ್ನ ಕನ್ವಿನ್ಸ್ ಮಾಡ್ಬೋದಾ?
ಖಂಡಿತ ಮಾಡ್ಬೋದು, ಖಂಡಿತ ಮಾಡ್ಬೋದು. ಹೇಗೆ ನಮಗೆ ಇವತ್ತು ನಮಗೆ ಗೊತ್ತಿರುವಂತಹ ವಿದ್ಯೆ ಅಂತಂದರೆ ಕನ್ವಿನ್ಸ್ ಮಾಡಬೇಕು ಅಂದರೆ, ಇಲ್ಲ ಕಲರ್ ಥೆರಪಿನಲ್ಲಿ ಯಾವುದೋ ಒಂದು ಕಲರ್ ಹಾಕ್ತೀವಿ ಅಥವಾ ಹಿಪ್ನೋಟಿಕಲ್ ಮಾಡ್ತೀವಿ, ಅದೇ ಕೆಲಸನ ಪೆಂಡಲಮ್ ಉಪಯೋಗಿಸಿ ನಾವು ಮಾಡ್ಬೋದು. And it is a tool, ಒಂದು ಅಸ್ತ್ರ ನಮಗೆ. ಆಮೇಲೆ ಇದು ಬಹಳ ಉಪಯೋಗಿಸೋದು ಅಂತಂದರೆ ಭೂಮಿಯಲ್ಲಿರುವಂತಹ ದ್ರವ್ಯಗಳು ಅಥವಾ ವಾಟರ್ ರಿಸೋರ್ಸಸ್ಸು, ಬಾವಿ ಅಂಥವನ್ನೆಲ್ಲ ಕಂಡುಹಿಡಿಬೋದು.
ಓ ಸೂಪರ್. ಇದನ್ನ ಎಲ್ಲರೂ ಕಲಿಬೋದಾ?
ಬಹಳ ಬಹಳ ಸುಲಭ. ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಒಂದು 36,000 ರೂಪಾಯಿ ಕೊಟ್ಟು ಒಂದು ಒಳ್ಳೆ ವೀಣೆ ಕೊಡ್ತೀನಿ, ನಾಳೆ ಒಂದು ಕಲಹರಿ ನಾದವನ್ನು ಬಾರಿಸು ಅಂತಂದರೆ ಸಾಧ್ಯನಾ? ಇಲ್ವೇ ಇಲ್ಲ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ. ಹಾಗೇನೆ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು.
ಸೂಪರ್.
ಅಷ್ಟೇ ಅಲ್ಲ ಸರ್, ಇವಾಗ ಇತ್ತೀಚೆಗೆ ಸಾಮಾನ್ಯ ಬರೋರು ಮಕ್ಕಳುಗಳಿಗೆ ಕಾನ್ಸಂಟ್ರೇಷನ್ ಇಲ್ಲ ಅಂತ ಬರ್ತಾರೆ. ಆ ಕಾನ್ಸಂಟ್ರೇಷನ್ ಕೂಡ ನಾವು ಇದರಿಂದ ಬರೆಸ್ಬೋದು. ಯಾಕಂದರೆ ನಿಮಗೆ ರೇಖಿ, ಪ್ರಾಣಿಕ್ ಹೀಲಿಂಗ್ ಎಲ್ಲ ಗೊತ್ತಿದೆ. ಆ ರೇಖಿ, ಪ್ರಾಣಿಕ್ ಹೀಲಿಂಗ್ ಎಲ್ಲ ಒಂದು ಅತೀಂದ್ರಿಯ ವಿದ್ಯೆ. ಅದು ನಾವು ಇಲ್ಲಿಂದ ಕೂತ್ಕೊಂಡೆ ಡಿಸ್ಟೆನ್ಸ್ ಹೀಲಿಂಗ್ ಎಲ್ಲ ಮಾಡ್ತೀವಿ. ಅದೇ ಈ ಪೆಂಡಲಮಲ್ಲಿ ಕೂಡ ಮಾಡ್ಬೋದು. ಇಲ್ಲಿಂದ ಮಂಗಳೂರಿನಲ್ಲಿರೋರ ಮನೆ, ಅವ್ರ ಮನೆಯಲ್ಲಿರುವಂಥ ಜಾಗದಲ್ಲಿ ವಾಟರ್ ರಿಸೋರ್ಸ್ ಕಂಡುಹಿಡಿಬೋದು. ಅವ್ರ ಮನೇಲಿ ನೆಗೆಟಿವಿಟಿ ಇದ್ದರೆ ತೆಗಿಬೋದು. ಏನು ತುಂಬ ಮೂಢನಂಬಿಕೆ ಜನ ಇರ್ತಾರೆ, ಭೂತ, ಪ್ರೇತ, ಪಿಶಾಚಿ ಏನೇನೋ ಕಲ್ಪನೆಗಳು ಮಾಡ್ಕೊಂಡಿರ್ತಾರೆ. ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿ ತುಂಬಿದ್ರೆ ಎಲ್ಲ ಸರಿ ಹೋಗುತ್ತೆ.
ಇವಾಗ ತುಂಬಾ ಜನ ನಮ್ಮ ಹತ್ರನೂ ಬರ್ತಾರೆ. ಸೊ ಸುಮಾರು ವರ್ಷಗಳಿಂದ ನಮ್ಮ ಮನೇಲಿ ತೊಂದರೆ ಆಗ್ತಾ ಇದೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು, ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ, ನಮ್ಮ ಮನೆ ಸದಸ್ಯರಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ. ಅವ್ರು ಯಾರ ಸಹಾಯ ಇಲ್ದಾನೆ ಈ ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಮುಖಾಂತರ, ಪೆಂಡುಲಮ್ ವಿದ್ಯೆ ಮುಖಾಂತರ ಅವ್ರ ಮನೇನ ಅವರು ಆ ನೆಗೆಟಿವ್ ಎನರ್ಜಿ ತೆಗೆದುಬಿಟ್ಟು ಪಾಸಿಟಿವ್ ತುಂಬೋದಾ?
ಹೌದು, ಖಂಡಿತ ಖಂಡಿತ ಮಾಡ್ಬೋದು. ನಾವು ಇತ್ತೀಚೆಗೆ ಒಬ್ಬ ಮನಸ್ಸು ಅಷ್ಟೇ, ಯಾವಾಗ ನಮ್ಮ ಮನಸ್ಸನ್ನು ನಾವು ಬೇರೆ ಕಡೆ ಹರಿಸ್ತೀವೋ, ನಮ್ಮ ಗಮನವನ್ನು ಬೇರೆ ಕಡೆ ಕೊಟ್ಟಾಗ ಅಲ್ಲಿ ಎನರ್ಜಿ ಕ್ರಿಯೇಟ್ ಆಗುತ್ತೆ.
ಅದೇಗ್ ಸಾಧ್ಯ ಆಗುತ್ತೆ ಸರ್?
ಅದಕ್ಕೆ ಎಲ್ಲರೂ ಹೇಳ್ತಾರೆ, ನಮ್ಮ ಯೋಚನೆನೇ ಒಂದು energy. Thought is an energy, thought plus emotion is a powerful energy ಅಂತ ಅಂದ್ಬಿಟ್ಟು. ನಮ್ಮ ಗಮನವನ್ನು ಎಲ್ಲಿ ಹರಿಸ್ತೀವೋ ಅಲ್ಲಿ ಎನರ್ಜಿ ಹೋಗ್ತಾ ಹೋಗ್ತಾ ಇರುತ್ತೆ.
ಸೂಪರ್. ಸೊ ನಾಗೇಶ್ ಅವರು ನನಗೆ ಹೆಚ್ಚು ಕಡಿಮೆ ಒಂದು 10 ವರ್ಷದಿಂದ ಗೊತ್ತು. He is our student also and our well wisher and our guide. So ಸುಮಾರು ಥಿಂಗ್ಸನ್ನ ನಮ್ಮನ್ನು ಗೈಡ್ ಮಾಡ್ತಾರೆ. ಸೊ ಏನು ಮಾಡಬೇಕು, ಯಾಕೆ, ಏನು ಅಂತ. ನಿಮ್ಮ ಈ ಪೆಂಡುಲಮ್ ವಿದ್ಯೆ ನಾವು ಕಲಿಬೇಕಂತ ಸುಮಾರು ವರ್ಷಗಳಿಂದ ಕಾತರದಿಂದ ಕಾಯ್ತಾ ಇದ್ದೀವಿ. ಸೊ ಆ ಒಂದು ಅವಕಾಶ Basava Acu Academy ಥ್ರೂ ನಮ್ಗೆ ಈಗ ಸಿಗ್ತಾ ಇದೆ. Welcome to Basava Academy sir.
Thank you sir, thank you, thank you.
ನಮ್ಮ Students ಸಾವಿರಾರು ಜನ ವಿದ್ಯಾರ್ಥಿಗಳು ಈ ತರ ಹೊಸದಾಗಿ ಕಲ್ತ್ಬಿಟ್ಟು ಮಾಸ್ಟರ್ ಆಗ್ಬಿಟ್ಟು ಅವರ ಪ್ರಾಕ್ಟೀಸ್ ಅಲ್ಲಿ ಇದನ್ನ ಇನ್ಕ್ಯುಬೇಟ್ ಉಪಯೋಗಿಸ್ಕೋಬೋದಂತ ಅನ್ಕೋತಿದ್ದಾರೆ.
ಉಪಯೋಗಿಸ್ಕೋಬೋದು.
ಸೊ ಅವ್ರಿಗೆಲ್ಲ ನಿಮ್ ಸಲಹೆ ಏನು? ಹೇಗೆ ಇದನ್ನ ಉಪಯೋಗಿಸ್ಬೋದು, ಇದರಿಂದ ಏನು ಉಪಯೋಗ ಆಗುತ್ತೆ?
ಇದನ್ನು ಅದಕ್ಕೆ ನಾನು ಪಾಕೆಟ್ ಪೆಂಡಲಮ್ ಅಂತ ಹೇಳ್ತೀನಿ. ಸದಾ ನಮ್ಮ ಜೊತೆ ಇಟ್ಕೊಂಡ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಗುವಿನಿಂದ ಹಿಡಿದು ಕೊನೆಗೆ ಮದುವೆಗೆ ಗಂಡ ಹೆಂಡತಿನ ಆ ಕಾಂಪಿಟಬಿಲಿಟಿ ನೋಡೋವರೆಗೂ ಕೂಡ, ಜೊತೆಗೆ ವಯಸ್ಸಾದ್ಮೇಲೆ ಆರೋಗ್ಯ ಸೆಲೆಕ್ಟ್ ಮಾಡೋಕ್ಕೂ ಕೂಡ, ಪ್ರತಿಯೊಂದಕ್ಕೂ ಕೂಡ ಇದನ್ನು ಉಪಯೋಗಿಸ್ಕೋಬೋದು. ನಿಮಗೆ 100ಕ್ಕೆ 100% ಅಕ್ಯುರೇಟ್ ಆಗಿ ಬರುತ್ತೆ. ಭವಿಷ್ಯಾವಧಾನ ಅಂತ ಹೇಳ್ತೀವಿ, ಭವಿಷ್ಯವನ್ನು ತಿಳ್ಕೊಬೋದು, ಫ್ಯೂಚರ್ನ ಕರೆಕ್ಷನ್ ಮಾಡ್ಬೋದು. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ರೀತಿಯಾಗಿ ಮಾಸ್ಟರ್ ಗೈಡ್ ಥರ ಕೆಲಸ ಮಾಡುತ್ತೆ.
ಈ ಮ್ಯಾಗ್ನೆಟಿಕ್ ಡ್ರೌಸ್ ಪೆಂಡುಲಮ್ ನಿಮ್ಮ ಹತ್ರ ಎಷ್ಟು ವರ್ಷದಿಂದ ಇದೆ?
ನಾನು ಸುಮಾರು 35 ವರ್ಷಗಳಿಂದ ಉಪಯೋಗಿಸ್ತಾ ಇದ್ದೀನಿ.
ಇದೆ.
ಬೇರೆ ಬೇರೆ ಲೋಹಗಳಿಂದ ಮಾಡ್ಬೋದು. ಅದರಲ್ಲಿ ತುಂಬ ಚೆನ್ನಾಗಿದೆ ಅಂತಂದರೆ ಇದು ಮರ್ಕ್ಯೂರಿನಲ್ಲಿ ನಾನು ಮಾಡಿಟ್ಕೊಂಡಿದ್ದೇನೆ ನಾನು. ಬಟ್ ಹಿತ್ತಾಳೆನಲ್ಲೂ ಮಾಡಿದ್ರು ಸಾಕು. ನಾವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ ಯಾವ್ದು ತೊಗೊಂಡ್ರೆ ಒಳ್ಳೇದು, ಯಾವ್ದು ತೊಗೊಂಡ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಂದ್ಬಿಟ್ಟು. ಕೇವಲ ಒಂದು ದಿವಸದಲ್ಲಿ ನೀವು ಕಲಿಬೋದು, ಅದೇನು ಕಷ್ಟ ಏನಲ್ಲ, ಕಲಿಬೋದು.
ಕಲಿಬೋದು. ಸೂಪರ್.
ಆಸಕ್ತಿ ಇರಬೇಕು ಅಷ್ಟೇ.
ಇಲ್ಲ, I am very curious. So ಯಾಕೆಂದ್ರೆ ಸುಮಾರು ಸತಿ ನಮಗೂ ಒಂದು ಡಿಸಿಷನ್ ಮಾಡೋದಕ್ಕೆ ಕನ್ಫ್ಯೂಷನ್ ಅಲ್ಲಿ ಇರ್ತೀವಿ, ಮಾಡ್ಲಾ ಬೇಡ, ಬೇಕಾ ಬೇಡ, ಆಗುತ್ತಾ ಆಗಲ್ಲ. ಸೊ ಆ ಒಂದು ಕ್ಲಾರಿಟಿ ನಾವು ಇದರಿಂದ ತಗೋಬೋದು ಅಂತ ಅನ್ಕೊಂಡಿದ್ದೀನಿ.
ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಬರೀ ಪೆಂಡುಲಮ್ ಬರೀ ಒಂದು ಲೌಕಿಕಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅಲೌಕಿಕಕ್ಕೆ ಸಂಬಂಧಪಟ್ಟಿದ್ದು. ಬರೀ ಆರೋಗ್ಯ ಟ್ರೀಟ್ ಮಾಡೋದು ಮಾತ್ರ ನೀವು ನೋಡ್ತಾ ಇರ್ತೀರಾ, ಇದು ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ. ನಮ್ಮ ಮನಸ್ಸನ್ನ ಹೈಯರ್ ಸೆಲ್ಫ್ ಅಂತ ಹೇಳ್ತೀವಿ, ಉಚ್ಚಾತ್ಮಕ್ಕೆ ಲಿಂಕ್ ಮಾಡಿ ನಮಗೆ ಎಷ್ಟೋ ಗೈಡೆನ್ಸ್ ಕೊಡುತ್ತದು. ಹಾಗಾಗಿ ಇದಕ್ಕೆ ಕಲ್ತ್ಕೊಂಡ್ಮೇಲೆ ಮಾತ್ರ ನೀವು ಖಂಡಿತ ಇದನ್ನು ಬಿಡೋದೇ ಇಲ್ಲ. ಅದು ಅಷ್ಟು ಆಶ್ಚರ್ಯಕರವಾದ ರಿಸಲ್ಟ್ಗಳನ್ನು ನೀವು ನೋಡ್ತಾ ಹೋಗ್ತಾ ಇರ್ತೀರ.
ಸೂಪರ್. ಅದೇ ನಾನು ಸುಮಾರು ನಮ್ಮ ಫ್ರೆಂಡ್ಸ್ ನೋಡಿದ್ದೀನಿ, ಏನನ್ ಕೇಳಿದ ತಕ್ಷಣ ನಾಳೆ ಹೇಳ್ತೀನಿ ಸರ್, ನಾವು ಒಂದ್ಸತಿ ಪೆಂಡ್ಯುಲಮ್ ಡ್ರೌಸ್ ಮಾಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ನಿನಗೆ ಅಂತಾರೆ. ಅಂದ್ರೆ ಪ್ರತಿಯೊಂದು ಡಿಸಿಷನ್ಸ್ನ ಅವರು ಪೆಂಡುಲಮ್ ಇಂದ ತಗೋತಾ ಇರ್ತಾರೆ.
ಹೌದು, ಎಷ್ಟೋ ಸತಿ ಜೀವನದಲ್ಲಿ ಒಂದು ದ್ವಂದ್ವ ಬಂದ್ಬಿಡುತ್ತೆ, ಅದು ಮಾಡ್ಲಾ ಇದು ಮಾಡ್ಲಾ ಅಂತ. ಅಂಥ ಟೈಮಲ್ಲಿ ಮನುಷ್ಯರುಗಳನ್ನ ಡಿಪೆಂಡ್ ಆಗೋದಕ್ಕಿಂತ ಇಂತಹ ಒಂದು ದಿವ್ಯ ಶಕ್ತಿ ಇರುವಂತಹ ಒಂದು ಪೆಂಡಲಮ್ನ ಕೇಳಿದಾಗ ನಮ್ಗೆ ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿ ಕ್ಷಣದಲ್ಲೂ ಕೂಡ ನಾವು ನಮಗೆ ನಾವೇ ಎನರ್ಜಿ ಕೂಡ ಕೊಟ್ಕೋಬೋದು ಇದರಲ್ಲಿ, ಯಾವುದೇ ಔಷಧಿ ಇಲ್ಲದೇನೆ.
ಸೂಪರ್, ಅದ್ಭುತ, ತುಂಬಾ ಖುಷಿ ಆಗ್ತಿದೆ.
ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಸರ್.
ಸೊ ವೀಕ್ಷಕರೇ, ನಾಗೇಶ್ ಅವರು ಮಾತು ಕೇಳಿದ್ರೆ there is A ಒಂದು ದೀಪ ಮಾಲಿಕೆ ಅಂತಾರೆ ಇದನ್ನ, ಪೆಂಡುಲಮ್ ಮಾಯಾ ದೀಪ ಅಂತೇಳಿ. ಇವ್ರು ಇದ್ರ ಬಗ್ಗೆ ಒಂದು ಪುಸ್ತಕನೂ ಬರೆದಿದ್ದಾರೆ. ಓಕೆ ಸರ್, ಸಾರ್ ಕೇಳಿದೆ ಇದ್ರೆ ಕೊಡಿ ಸರ್ ಅಂತ, ಸ್ಟಾಕ್ ಇಲ್ಲ ಸರ್ ಆಮೇಲೆ ಕೊಡ್ತೀನಿ ಅಂದರು. ಸೊ ಸವಿವರವಾಗಿ ಬರೆದಿದ್ದಾರೆ, ಯಾರ್ಯಾರಿಗೆ ಯಾವ ಥರ ಮ್ಯಾಗ್ನೆಟಿಕ್ ಡ್ರೋಸಿಂಗ್ ಎಲ್ಲಿ ಮಾಡೋದು, ಯಾವ್ಯಾವ ಚಕ್ರಗಳು, ಓಕೆ ಯಾವ ಸ್ಥಳ, ಸೊ ಎಲ್ಲ ತುಂಬ ಅದ್ಭುತ ಅನ್ನಿಸ್ತಿ ಬುಕ್ಕ ನೋಡಿದ್ಮೇಲೆ. ಸೊ ತುಂಬ ಚೆನ್ನಾಗಿದೆ. ವೈದ್ಯಕೀಯ ಅನ್ವೇಷಣೆಗೆ ಮಾಡ್ಬೋದು, ಓಕೆ, ಅಂಡ್ ಬೌದ್ಧಿಕ ಅನ್ವೇಷಣೆಗಾಗಿ, ಸಾಧನೆಗಾಗಿ, ವಾಸ್ತು ಪರೀಕ್ಷೆ ಎಲ್ಲ ಸೂಪರ್ ಆಗಿದೆ ಸರ್.
ಅದಕ್ಕೆ ಈ ಪುಸ್ತಕಕ್ಕೆ ಒಂದು ಮಾಯಾದೀಪ ಅಂತ ಹೆಸರಿಟ್ಟಿದ್ದೇನೆ. ಯಾಕಂದ್ರೆ ಅಲ್ಲಾವುದ್ದೀನ್ ಕತೆ ಕೇಳಿದ್ದೀರಾ ನೀವು. ಆ ದೀಪವನ್ನು ಹೊಸಗಿದಾಗ ಆ ಜೀನಿ ಪ್ರತ್ಯಕ್ಷನಾಗಿ ಜಿ ಹುಜೂರ್ ಏನ್ ಬೇಕು ಅಂತ ಕೇಳ್ತಾನೆ. ಹಾಗೆ ನಮ್ಮ ಪೆಂಡಲಮ್ನ ನಾವು ಕೇಳಿದಾಗ ನಾವು ಬೇಕಾದಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು ಅಷ್ಟೇ.
Super,
ತಗೊಳ್ಳಿ sir,
thank you very much. <laughs> ತುಂಬ ಖುಷಿ ಆಗ್ತಿದೆ. ಸೊ ತುಂಬ ವರ್ಷಗಳಿಂದ ನನ್ನ ಮೈಂಡಲ್ಲಿ ಇದಿದೆ. ಸೊ ಹೆಂಗೆ ಮಾಡೋದು, ಹೇಗೆ ಮಾಡೋದು, ಯಾರಿಗೆ ಮಾಡೋದು, ಸೊ ಎಲ್ಲ ಈವನ್ ನೋಡಿ ಪಂಚಭೂತಗಳನ್ನು ಹೇಳಿದರೆ ಇಲ್ಲಿ ಪೃಥ್ವಿ, ಜಲ, ಅಗ್ನಿ, ವಾಯು, ಇದನ್ನ ಅಗೇನ್ ಚೆಕ್ ಮಾಡೋದು, ಯಾವ ತತ್ವ ಕಡಿಮೆ ಇದೆ, ಯಾವ್ದು ಜಾಸ್ತಿ ಇದೆ ಅಂತ.
ಚೆಕ್ ಮಾಡ್ಬೋದು. ಹಾಂ, ಹೌದು ಹೌದು ಹೌದು,
ಸೂಪರ್. ರೋಗದ ಮೂಲ ಸ್ಥಾನ ಅಂತ ಹೇಳಿದ್ರ ದೇಹದ ಪಾರ್ಟ್ಗಳೆಲ್ಲ ಕೊಟ್ಬಿಟ್ಟು ಯಾವ ಪಾರ್ಟಲ್ಲಿ ನಮ್ಮ ದೇಹದ ಯಾವ ತೊಂದರೆ ಇದೆ ಅದು ಎಕ್ಸಾಕ್ಟ್ ಆಗಿ ನೀವು ಅದನ್ನ ಗೈಡ್ ಮಾಡ್ಬೋದು.
ತೊಂದರೆ ಇದೆ. ಹೌದು ಹೌದು.
ಸೂಪರ್. ಸೊ ನಮಗೆಲ್ಲ ಎಕ್ಸ್ರೇ ಸ್ಕ್ಯಾನಿಂಗ್ ಎಲ್ಲ ಇದೆ. ಅದರಲ್ಲಿ 100ಕ್ಕೆ 90 ಸತಿ ಚೆನ್ನಾಗಿ ಗೊತ್ತಾಗುತ್ತೆ, ಕೆಲವೊಂದು 10 ಸತಿ ಅದರಲ್ಲಿ ಏನಿಲ್ಲ ಅಂತ ಬರುತ್ತೆ. ಸೊ ಅಂಥ ಸಮಯದಲ್ಲಿ I hope it will help
ಖಂಡಿತ ಖಂಡಿತ ಖಂಡಿತ.
ಅಲ್ವಾ?
ಇದು ಒಂದು ವಿದ್ಯೆ, ವಿದ್ಯೆ.
ಇದು ಒಂದು ವಿದ್ಯೆ, ಎಲ್ಲರೂ ಕಲಿಬೋದು.
ಹೌದು, ಬಹಳ ಸುಲಭವಾಗಿ ಕಲಿಬೋದು. ಯಾವಾಗಲೂ ಇಟ್ಕೊಂಡಾಗ ಪಾಕೆಟ್ ಪೆಂಡಲಮ್ ಥರ ಅದು ಸಹಾಯ ಮಾಡ್ತಾ ಹೋಗುತ್ತೆ ನಿಮ್ಗೆ.
Super sir. So ನೀವೊಂದು ಹೆಚ್ಚು ಕಡಿಮೆ ಒಂದು 20 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ,
ಇಲ್ಲ, ಆಲ್ಮೋಸ್ಟ್ 30 ಇಯರ್ಸಿಂದ, 30 ವರ್ಷಗಳಿಂದ ಮಾಡ್ತಾ ಇದ್ದೀನಿ ನಾನು.
30 ವರ್ಷದಿಂದ ವೆರೈಟೀಸ್ ಆಫ್ ಕೇಸ್ ಸ್ಟಡೀಸ್ ನಿಮ್ಮ ಹತ್ರ ಬಂದಿರುತ್ತೆ.
ಹೌದು ಹೌದು ಹೌದು.
ನಮಗೋಸ್ಕರ ಒಂದೆರಡು ಶೇರ್ ಮಾಡ್ತೀರಾ?
ಬೆಂಗಳೂರಿನ ನ್ಯಾಯಾಂಗ ಬಡಾವಣೆಯಲ್ಲಿ ಒಬ್ಬರು ಕೇರಳದಿಂದ ಬಂದಂತಹ ಒಬ್ಬರು ಜಡ್ಜ್ ಮನೆ, ಅವ್ರ ಪರ್ಮಿಷನ್ ತಗೊಂಡೆ ನಾನು ನಿಮ್ಗೆ ಹೇಳ್ತಾ ಇದ್ದೆ. ನಾನು ಅವ್ರ ಮನೆ ನೆಗೆಟಿವಿಟಿ ಇದೆ ಅಂತ ಕರೆದ್ರು. ಪೆಂಡಲಮ್ ಚೆಕ್ ಮಾಡಿದೆ. ಅವರು ನೆಗೆಟಿವ್ ಮನೆ ಎಲ್ಲ ತುಂಬ ಚೆನ್ನಾಗಿತ್ತು, ತುಂಬ ಒಳ್ಳೆ ಮನೆ, ತುಂಬ ದೊಡ್ಡ ಮನೆ. ಒಳಗಡೆ ಹೋದರೆ ನೆಗೆಟಿವಿಟಿ ತೋರಿಸ್ತಾ ಇತ್ತು. ಕೊನೆಗೆ ಪತ್ತೆ ಮಾಡ್ತಾ ಮಾಡ್ತಾ ಅವ್ರ ಕಾರ್ನರಲ್ಲಿ 2 ಅವರ್ಸ್ ತೊಗೊಂಡೆ ಎಲ್ಲ ಚೆಕ್ ಮಾಡೋದಕ್ಕೆ. ಭೂಮಿಯ ಕೆಳಭಾಗದಲ್ಲಿ 30 ಅಡಿ ಜಾಗದಲ್ಲಿ ಯಾವುದೋ ಒಂದು ಹೆಣ್ಣನ್ನು ಕೊಲೆ ಮಾಡಿ ಹಾಕಿರ್ತಾರೆ, ಅದ್ರ ಮೇಲೆ ಪಾಯ ಹಾಕಿ ಮನೆ ಕಟ್ಟಿರ್ತಾರೆ. ಅದು ಅವರು ಕೇರಳದವರು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿದ್ದಾರೆ, ಏನೂ ಹೋಗಿರಲಿಲ್ಲ. ಅವ್ರ ಮನೇಲಿ ಕೂತ್ಕೊಂಡ್ರೆ ಕತ್ತು ದಬ್ದಂಗೆ ಆಗ್ತಾ ಇತ್ತು, ನಮಗೂ ಫೀಲ್ ಆಗ್ತಿತ್ತು. ವಿತಿನ್ 5 ಮಿನಿಟ್ಸ್ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲೇ ನೆಗೆಟಿವಿಟಿನ ಕ್ಲಿಯರ್ ಮಾಡಿ ಇಷ್ಟೇ ನಾವು ಮಾಡಿದ್ದು. ಆ ನೆಗೆಟಿವಿಟಿ ಹೋಗಲಿ, ಅದಕ್ಕೊಂದು ಪ್ರೋಸೆಸ್ ಇದೆ, ಆ ಥರ ಮಾಡಿಕೊಟ್ಟೆ. ಈಗ ಕಮ್ ಅಂಡ್ ಹಗಡ್ಮಿ ಮಾಡಿ ಒಂದು ಅವಾರ್ಡ್ ಕೂಡ ಕೊಟ್ಟಿದ್ದಾರೆ.
ಹಾಂ,
ಅವ್ರ ಪರ್ಮಿಷನ್ ಬುಕ್ಕಲ್ಲಿ ಅವ್ರ ನೇಮ್ ಕೂಡ ಮೆನ್ಷನ್ ಕೂಡ ನಾನು ಮಾಡಿದ್ದೀನಿ.
ಸೂಪರ್,
ಅದು ಭಾಳ ಮರೆಯಲಾರದಂತಹ ಘಟನೆ ನನ್ನ ಲೈಫಲ್ಲಿ.
ವಾವ್. ಇನ್ನೊಂದು ಏನಾರು ಆ ಥರ ಈ ಥರ ಇನ್ನೂ ಯಾವ್ದಾರು ಕೇಸ್?
Not even single ಪೈ ಖರ್ಚು ಮಾಡಿಲ್ಲ. ಈ ಥರದ್ದು ಸಾಕಷ್ಟಾಗಿದೆ. ಶೃಂಗೇರಿ ಹೋಗಿದ್ದಾಗ ಯಾರೋ ಒಬ್ರು ಕಾಲು ಬಾವು ಬಂದಿತ್ತು, ಆನೆ ಕಾಲು ರೋಗ ಅಂತ ಹೇಳ್ತಾರೆ ಆ ಕಡೆ ಚಿಕ್ಕಮಗಳೂರ ಕಡೆ. ಅವಾಗ ಎಲ್ಲ ಔಷಧಿ ಕೊಟ್ಟರು ಕೂಡ ಆಗ್ತಿರ್ಲಿಲ್ಲ. ಜಸ್ಟ್ ಪೆಂಡಲಮ್ ಯೂಸ್ ಮಾಡಿ ಒಂದು ವಾರದಲ್ಲಿ ಅವ್ರಿಗೆ ಹೇಳ್ಕೊಟ್ಬಿಟ್ಟೆ ಈ ಥರ ಡೈಲಿ ಮಾಡಿ ಅಂತ. ಅವ್ರು ಕಾನ್ಸಂಟ್ರೇಟ್ ಆಗಿ ಡೈಲಿ ಮಾಡ್ತಾಯಿದ್ರು. ಒಂದು ವಾರದಲ್ಲಿ ಕಂಪ್ಲೀಟ್ ಆಗಿ ಊತ ಕಡಿಮೆ ಆಯಿತು.
ಸೊ ನೀವು ಯಾರಿಗೆ ಟ್ರೀಟ್ ಮಾಡ್ತೀರೋ ಅವ್ರಿಗೆ ಮಾಡ್ಕೊಳಕ್ ಹೇಳ್ತೀರಾ?
ಹೌದು ಹೌದು, ಅವ್ರಿಗೆ ಹೇಳ್ಕೊಟ್ಬಿಡ್ತೀನಿ ಮಾಡೋದು.
ಇವಾಗ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಹತ್ರ ಕಲ್ತ್ಕೊಂಡ್ರೆ ಅವರು ಇನ್ನೊಬ್ರಿಗೆ ಹೇಳ್ಬೋದಾ?
ಅವರು ಹೇಳ್ಕೊಡ್ಬೋದು, ಇನ್ನೊಬ್ರು ಮಾಡೋದು. ಇದು ಗುಪ್ತ ವಿದ್ಯೆ ಏನಲ್ಲ, ಇದು ಅತೀಂದ್ರಿಯ ವಿದ್ಯೆ, ಒಬ್ರಿಗೊಬ್ರು ಸ್ಪ್ರೆಡ್ ಆಗಬೇಕಿದು.
ಓಕೆ ಓಕೆ. ಯಾಕಂದ್ರೆ ಸುಮಾರು ಸತಿ ಅದೇನೋ ಕಡ್ಡಿಲಿ ಹೋಗೋದಿರುತ್ತೆ, ಗುಡ್ಡ ಮಾಡಿರ್ತೀವಿ ನಾವು.
ಹೌದು,
ಸೊ ಸಿಂಪಲ್ ಆಗಿ ಸಾಲ್ವ್ ಮಾಡ್ಕೊಳಂಗಿದ್ರಿಗಿನಾಗಿ.
ತುಂಬ ಆಸಕ್ತಿ ಇದ್ದವ್ರಿಗೆ ಕೆಲವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ. ಇದಕ್ಕೆ ಒಂದು ಪ್ರಕೃತಿಯ ಒಂದು ಅಲೌಕಿಕ ಸಂಬಂಧ ಇರುತ್ತೆ. ಇಡೀ ಬ್ರಹ್ಮಾಂಡದಲ್ಲೇ ಒಂದು ಲೋಲ ಥರನೇ ಎಲ್ಲ ವರ್ಕ್ ಆಗ್ತಾ ಇರುತ್ತೆ. ಆ ಒಂದು ಗ್ಯಾಲಾಕ್ಸಿನಲ್ಲಿ ಭೂಮಿ ಎಲ್ಲ ಕೂಡ ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ಇದು ಉಚ್ಚಾತ್ಮಕ್ಕೆ ಕನೆಕ್ಟ್ ಆಗಿ ನಮಗೆ ಕರೆಕ್ಟ್ ರಿಸಲ್ಟ್ ಕೊಡುತ್ತೆ, ಟ್ರೀಟ್ಮೆಂಟು ಕೊಡುತ್ತೆ.
ಸೂಪರ್.
ಈ ರೇಖಿ ಪ್ರಾಣಿಕ್ ಹೀಲಿಂಗ್ ಕೊಡೋರು ಕೈಯಲ್ಲಿ ಕೊಡ್ತಾ ಇರ್ತಾರೆ, ಬೇಕಾಗಿಲ್ಲ, ಜಸ್ಟ್ ಅಲ್ಲಿ ಮಾಡ್ತು ಅಂದರೆ ಸಾಕು. ಅದರ ಎಂಡಲ್ಲಿ ಬರ್ತಾ ಇದೆ ರೇಖಿ ಎನರ್ಜಿ ಅಂತ ಫೀಲ್ ಮಾಡಿಕೊಂಡ್ರೆ ಸಾಕು, ಅದು ಎನರ್ಜಿ ಫ್ಲೋ ಆಗಿ ಶುರು ಆಗುತ್ತೆ.
ಸೊ ತುಂಬಾ ಸತಿ ನಾವು ರೇಖಿ ಮಾಡ್ಬೇಕಾದ್ರೆ ನಮ್ಮ ಎನರ್ಜಿ ಕನೆಕ್ಟ್ ಆಗ್ತಿರ್ತೀವಿ, ತೊಂದರೆ ಆಗಲ್ಲ.
ಹೌದು, ಇಲ್ಲ ಆ ಥರ ತೊಂದರೆ ಆಗೋದಿಲ್ಲ, ನಮ್ಮ ಎನರ್ಜಿ ಡ್ರೈನ್ ಔಟ್ ಆಗೋದಿಲ್ಲ.
ಹಾ,
ರೇಖಿ ಮಾಡ್ಬೋದು, ಪ್ರಾಣಿಕ್ ಹೀಲಿಂಗ್ ಮಾಡ್ಬೋದು, colortherapy ಮಾಡ್ಬೋದು. ಆಮೇಲೆ ಮಾನಸಿಕ ತೊಂದರೆಗಳಿಗೆ ಮಾತ್ರ ರಾಮ ಬಾಣ ಇದು. ಆಮೇಲೆ ಕೆಲವರು ಪೇಷಂಟ್ಗಳಿರ್ತಾರೆ, ಮಾನಸಿಕವಾಗಿ ತೊಂದರೆ ಪಡ್ತಿರೋಂಥವ್ರು, ಅವ್ರನ್ನ ಕರ್ಕೊಂಬರಕ್ಕಾಗೋದಿಲ್ಲ.
ಓಕೆ.
ಕೆಲವು ಹೆಣ್ಮಕ್ಳು ಹೊರಗಡೆ ಬರೋಕ್ಕೆ ಇಷ್ಟಪಡೋದಿಲ್ಲ.
ನಂಬೋದೇ ಇಲ್ಲ ಕೆಲವರು.
ಅವ್ರು ನಂಬೋದೇ ಬೇಕಾಗಿಲ್ಲ, ಅವ್ರ ಮನೇಲಿ ಅವ್ರು ಅಲ್ಲಿರಲಿ, ನಾವು ಇಲ್ಲೇ ಕೂತ್ಕೊಂಡು ಡಿಸ್ಟೆನ್ಸ್ ಹೀಲಿಂಗ್ ಮಾಡ್ಬೋದು ಇದರಲ್ಲಿ.
ಅದರಲ್ಲಿ.
ಹೌದು.
ಸೂಪರ್.
ನನಗೆ ಗೊತ್ತಿರೋಂಥ ಒಬ್ಬ ವ್ಯಕ್ತಿ ಇದ್ದಾನೆ, ಅವ್ನು ನಂಗೆ ಹೇಳ್ಕೊಟ್ಟಿದ್ದಾನೆ ಈ ಸ್ಪಿರಿಟ್ಗಳನ್ನ ಹೇಗೆ ರಿಲೀಸ್ ಮಾಡೋದು ಅಂತ ಕೂಡ ಹೇಳ್ಕೊಟ್ಟಿದ್ದಾನೆ. ಬಟ್ ಸಾಮಾನ್ಯವಾಗಿ ಅದು ತುಂಬ ರಿಸ್ಕಿ ಆದ್ದರಿಂದ ಅದನ್ನು ನಾನು ಹೇಳ್ಕೊಡೋಕೆ ಹೋಗಲ್ಲ, ಬಟ್ ಅದು ಸಾಧ್ಯತೆ ಇದೆ
ಹೇಳಲ್ಲ. ಸೊ ಎಲ್ಲಾ ಸಾಧ್ಯತೆಗಳನ್ನು ಒಳಗೊಂಡಿರ್ತಕ್ಕಂಥ ವಿದ್ಯೆ ಇದು.
ಖಂಡಿತ. ಸಬ್ಕಾನ್ಷಿಯಸ್ ಮೈಂಡ್ ಉಪಯೋಗಿಸ್ಕೊಂಡು ಏನೇನು ಮಾಡ್ತೀವೋ ಅಷ್ಟು ಮಾಡ್ಬೋದು. ಕೊನೆಗೆ ಸ್ಟೇಜ್ ಫಿಯರ್ ಇದೆಯಾ, ಅದನ್ನು ಸರಿ ಮಾಡ್ಬೋದು. ನಿಮಗೆ ಗಿಲ್ಟಿ ಫೀಲಿಂಗ್ ಇದೆಯಾ, ಅದನ್ನು ತೆಗೆದಾಕ್ಬೋದು. ಪಾಸಿಟಿವ್ ತಿಳ್ಕೊಬೇಕು ಅಂತಿದೆಯಾ, ಅದನ್ನು ಕೂಡ ಮಾಡ್ಬೋದು.
ಸೂಪರ್.
ಅಪ್ಲೈ ಮಾಡ್ಕೊಂಡ ಹಾಗಿದೆ ಇದ್ರದ್ದು ಉಪಯೋಗಗಳು.
It's a vast.
ತುಂಬ ಚೆನ್ನಾಗಿ ಅಗಾಧವಾಗಿದೆ ಇದು, ಅನಂತವಾಗಿದೆ ಇದು ಒಂಥರ.
ಸೊ ಈ ಒಂದು ವಿದ್ಯೆನ ಹೇಳ್ಕೊಡೋದಕ್ಕೆ ನಾಗೇಶ್ ಅವರು ಬರ್ತಾ ಇದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಈ ವಿಡಿಯೋ ಕೆಳಗಡೆ ಹೇಗೆ ನಮ್ಮ ಗ್ರೂಪಿಗೆ ಜಾಯ್ನ್ ಆಗೋದು, ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗೋದು ಪ್ರತಿಯೊಂದನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ಜಾಯ್ನ್ ಆಗಿ, ಲಿಮಿಟೆಡ್ ಪೀಪಲ್ಗೆ ಇವರು ಇವಾಗ ಹೇಳ್ಕೊಡ್ತಾ ಇದ್ದಾರೆ. ಸೊ ತಮ್ಮೆಲ್ರಿಗೂ ಈ ಪೆಂಡುಲಮ್ ಕ್ಲಾಸ್ಗೆ ಸ್ವಾಗತ. ಈ ಒಂದು ಅದ್ಭುತವಾದ ವಿದ್ಯೆನ ನೀವು ಕಲೀರಿ, ನಾನು ಕಲಿತಾ ಇದ್ದೇನೆ. Let's curious. Okay, ಕೆಲವೊಂದು ಸತಿ ಎಲ್ಲ ಮಾಡ್ತೀವಿ, ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಬರ್ತಿರಲ್ಲ. ಅಂಥ ಸಮಯದಲ್ಲಿ ನಮ್ಮ ಹತ್ರ ಇನ್ನೂ ಒಂದು ಹೊಸ ವೇ ಆಫ್ ಹೀಲಿಂಗ್ ಇದ್ದಾಗ ಡೆಫಿನೆಟ್ ಆಗಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು.
ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೇನೆ, ನಮ್ಮ ಟ್ರೀಟ್ಮೆಂಟಲ್ಲಿ ನಮ್ಮ ಬತ್ತಳಕೆಯ ಬಾಣ ಅಂತ ನೂರಾರು ಬಾಣ ಇದ್ದರೆ ಒಂದಾದ್ಮೇಲೆ ಒಂದು ಹೊಡಿತಾ ಇರ್ಬೋದು. ಹಾಗೆ ಯಾವುದೋ ಒಂದು ಮೆಥಡ್. ಹಾಗಾಗಿ ಒಂದು ಜ್ಞಾನದ ಒಂದು ವಿಸ್ತಾರ ಕೂಡ ಇದರಿಂದ ಆಗುತ್ತೆ. ಆಮೇಲೆ ಕ್ಲಾಸು ಕೂಡ ತುಂಬ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಒಂದೊಂದು ಸೆಕೆಂಡು ಕೂಡ ನಿಮ್ಗೆ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗೋದಿಲ್ಲ. ಅವೆಲ್ಲ ಪೆಂಡಲಮಿನ ಮಹಿಮೆ. ಕ್ಲಾಸ್ ಮಾಡ್ಬೇಕಾದ್ರೂ ಕೂಡ ಪೆಂಡಲಮ್ ಪರ್ಮಿಷನ್ ಕೇಳಿಕೊಂಡು ನೀವು ಎಲ್ಲೇ ಇರಿ, ನಿಮ್ಮನ್ನು ಅಷ್ಟು ಜನ, ಒಂದು 500 ಜನ 1000 ಜನ ಇದ್ರೂ ಕೂಡ ನಿಮ್ಮ ಮೈಂಡನ್ನು ಕಂಟ್ರೋಲ್ ಮಾಡಿಕೊಂಡು ಕ್ಲಾಸ್ ಮಾಡಬಲ್ಲೆ ಈ ಪೆಂಡಲಮಿಂದ. ಅದೇ ಇದರ ವಿಶೇಷ.
Super sir, it's a magic.
Yes sir, it's a magic, real magic, real magic.
So ನೀವು 30 ವರ್ಷದ ಅನುಭವ ಈ ಒಂದು.
30 ವರ್ಷದಲ್ಲಿ ಒಂದು ದಿವಸನೂ ನಾವು ಇದ್ರ ಬಗ್ಗೆ ನೆಗೆಟಿವ್ ಆಗಲಿ ಬೇಜಾರಾಗಲಿ ಆಗೇ ಇಲ್ಲ ಯಾವತ್ತೂ ಕೂಡ. ಯಾಕಂದರೆ ದಿನದಿಂದ ದಿನಕ್ಕೆ ಹೊಸ ಹೊಸ ಮಾಡರ್ನ್ ಸೈಂಟಿಫಿಕ್ ಏನು ಇನ್ವೆನ್ಷನ್ ಇದೆಯಲ್ಲ ಅದನ್ನು ಇದಕ್ಕೆ ಅಪ್ಲೈ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀನಿ. ಅಡಾಪ್ಟಬಿಲಿಟಿ ಏನು ಬೇಕಾದ್ರೂ ಮಾಡ್ಬೋದು ಇದರಲ್ಲಿ. ಅದಕ್ಕೆ ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಕೈನಲ್ಲಿ ಇರುತ್ತೆ. ಯಾವಾಗ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಕೈನಲ್ಲಿ ಇರುತ್ತೋ ಇಡೀ ಪ್ರಪಂಚವನ್ನೇ ನಾವು ಅಳ್ಳಾಡಿಸ್ಬೋದು. ಯಾವುದೇ ಏಳ್ನಾಡು ಶನಿ ನಡೀತಾ ಇರಲಿ ಅಥವಾ ಇನ್ನು ಮನೆಯಲ್ಲಿ ನೆಗೆಟಿವಿಟಿ ಇರಲಿ, ಜಗಳ ಕಾಯ್ತಿರಲಿ, ಏನೇ ಇರಲಿ, ಜಸ್ಟ್ ಟೇಕ್ ಎ ಪೆಂಡಲಮ್, ಅದಕ್ಕೊಂದು ಪ್ರೋಸೆಸ್ ಇದೆ, ಆ ಥರ ಅಪ್ಲೈ ಮಾಡಿ ನಿಮ್ಮ ಇಂಟೆನ್ಷನ್ ಏನಿರುತ್ತೋ ಡಿಸೈರು ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗ್ತಾ ಇರುತ್ತೆ.
ಸೊ ನೀವು ನಿಮ್ಮ ಆಲೋಚನಾ ಶಕ್ತಿನ ಭೌತಿಕವಾಗಿ ಕನ್ವರ್ಟ್ ಮಾಡ್ತಿದ್ದೀರಾ,
ಹೌದು, ನಿಜ ನಿಜ. ಎಲ್ಲ ನಮ್ಮ ಮಾನಸಿಕ ಶಕ್ತಿನೇ.
Physical manifestation of mind.
ಸುಮ್ಮನೆ ಅನ್ಕೊಂಡಾಗ ಮಾಡೋಕ್ಕಾಗಲ್ಲ. ಪೆಂಡಲಮ್ ಅಂತ ಒಂದು ಟೂಲ್ ಇಟ್ಕೊಂಡಾಗ it works more.
Super. ನಮ್ಮ TM ಅಲ್ಲಿ ನಾವು TM ಕೋರ್ಸಲ್ಲಿ ಶೂನ್ಯ ತತ್ವದಿಂದ ಹೇಳ್ತಾ ಇರ್ತೀವಿ, ಅದನ್ನ ಪ್ರಿಸೈಸ್ ಆಗಿ ಇನ್ನೂ ಬೆಟರ್ ಆಗಿ ಪೆಂಡುಲಮ್ ಮುಖಾಂತರ ಮಾಡ್ಬೋದು ಅಂತ.
ಇನ್ನೊಂದು ಬಸವರಾಜ್ ಸರ್ ಅವ್ರಿಗೆ ವಿಶೇಷವಾಗಿ ಎಷ್ಟೋ ಜನ ವಯಸ್ಸಾದವರು TM ಕ್ಲಾಸ್ಗೆ ಬರ್ತಾರೆ. ಅವ್ರ ಕಾಮನ್ ತೊಂದರೆಗಳಂದ್ರೆ ಅಯ್ಯೋ ನಂಗೆ ನೆನಪೇ ಇರಲ್ಲ, ನೆನಪೇ ಇರಲ್ಲ ಅಂತ. ಅದಕ್ಕೆ ಇದರಲ್ಲಿ ಒಂದು ಮ್ಯಾಜಿಕ್ ಮಾಡಿ ತೋರಿಸ್ತೇನೆ. ಜಸ್ಟ್ ಅವ್ರಿಗೊಂದು ಟ್ರಿಕ್ ಹೇಳ್ಕೊಟ್ಬಿಟ್ಟು ಪ್ರತಿ ದಿವಸ ಬೆಳಗ್ಗೆ 5 ನಿಮಿಷ, ರಾತ್ರಿ 5 ನಿಮಿಷ ಆ ಪೆಂಡಲಮ್ಗೆ ಅದು ಕಮೆಂಟ್ ಕೊಡ್ತು ಅಂತಂದ್ರೆ ನೆಕ್ಸ್ಟ್ ಡೇ ಇಂದನೇ ಅವ್ರು TM ಕಲಿತಾ ಇರೋದು ಮರ್ಯಾದೆ ಇಲ್ಲ ಅವರು. ಅದನ್ನು ಪ್ರಾಕ್ಟಿಕಲಾಗಿ ನಾನು ಮಾಡಿ ನೋಡಿದ್ದೀನಿ.
ಪ್ರಭಾಗ್ ಹೇಳ್ಕೊಡಿ ಸರ್.
ಖಂಡಿತ ಪ್ರತಿಯೊಬ್ಬರು ಕೂಡ ಇದನ್ನು ಕಲಿಬೋದು.
ಅವ್ರು ನನ್ನ ಹತ್ರ 10 ವರ್ಷದಿಂದ TM ಕಲಿತಾನೆ ಇದ್ದಾರೆ. ಮಾಡೋಣ.
ಪ್ರತಿಯೊಬ್ಬರು ಪರೀಕ್ಷೆ ಮಾಡಿ ನೋಡ್ಬೋದು ಇದನ್ನು.
ಸೂಪರ್. ಡೆಫಿನೆಟ್ ಆಗಿ ನಾವು ನಮ್ಮ ವಿದ್ಯಾರ್ಥಿಗಳು ಕಲಿಯೋದಕ್ಕೆ ತುಂಬಾ ಕಾತರ ಇದ್ದೀವಿ.
Okay sir,
ತಮ್ಮೆಲ್ರಿಗೂ ಈ ಪೆಂಡುಲಮ್ ಕ್ಲಾಸಿಗೆ ಸ್ವಾಗತ.
thank you sir.
So I am waiting for class sir. So welcome to Basava Academy. ನಿಮ್ಮ ಒಡನಾಟ ಹೇಗೆ ಅನ್ನಿಸ್ತು ಬಸವ ಅಕಾಡೆಮಿ ಜೊತೆ ಈ ಒಂದು 8-10 ವರ್ಷ?
Basava ಅಕಾಡೆಮಿನ ನಾವು ಪೆಂಡಲಮ್ ಆ್ಯಕ್ಚುಲಿ ನಂಬ್ತೀರಾ ಬಿಡ್ತೀರಾ, 2018ರಲ್ಲಿ ನಾನು ಪೆಂಡಲಮ್ ಚೆಕ್ ಮಾಡೇ ನಾನು ನಿಮ್ಮ ಇದಕ್ಕೆ ಸೇರಿದ್ದು. ಅವತ್ತಿಂದ ಇವತ್ತವರೆಗೂ ಕೂಡ ನಾನು ದೂರ ಹೋಗೇ ಇಲ್ಲ. ಈವನ್ ಆ ನೇಮ್ ವೈಬ್ರೇಷನ್ ಕೂಡ, ಸಾರ್ ಬಂದ್ಬಿಟ್ಟು ಬಸವರಾಜು, ಅಕಾಡೆಮಿ ಬಂದ್ಬಿಟ್ಟು Basava Acu Academy, ಯಾರೋ ಪ್ರೋಗ್ರಾಮ್ ಕರೆದಿದ್ದಾರೆ Basava TV, YouTube channel Basava, ಎಲ್ಲವೂ ಕೂಡ ಬಸವ ಬಸವ ಅಂತಾನೆ ಬರ್ತಾ ಇದೆ. ಇವೆಲ್ಲ ಒಂಥರ ಡಿವೈನ್ ಲಿಂಕಿಂಗ್ ನನ್ನ ಪ್ರಕಾರ, ಕೋಇನ್ಸಿಡೆನ್ಸ್ ಅಲ್ಲ. ಹಾಗಾಗಿ ನಾನು ಮೊದಲೇ ಹೇಳ್ದಂಗೆ ಡೆಡಿಕೇಟೆಡ್ ವಿದ್ಯಾರ್ಥಿ, ಕೊನೆಯ ಕ್ಷಣದವರೆಗೂ ಅವರಿಂದ ಕಲಿತಾನೆ ಇರ್ತೀನಿ. ಅವ್ರ ಕ್ಲಾಸ್ ಅಟೆಂಡ್ ಮಾಡ್ತಾ ಇದ್ರೆ ನನಗೆ ನಾನು ಮರೆತು ಬಿಟ್ಟಿರ್ತೀನಿ. ನಾನು ಯಾರೂ ಕ್ವಶನ್ ಕೇಳಲ್ಲ, ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ತುಂಬ ಚೆನ್ನಾಗಿದೆ. ಅವ್ರು ಅಂದ್ಕೊಂಡಾಗೆ ಬರೀ ಪಾಠ ಅಲ್ಲ ಅವ್ರು ಹೇಳ್ಕೊಡ್ತಾ ಇರೋದು, is a divine connection from universal to the earth. So ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊಳ್ಳೋಣ. ಆ ಆ್ಯಂಗಲಲ್ಲಿ ನೋಡಿದಾಗ ಈ ವಿದ್ಯೆ ತುಂಬ ಅಗಾಧವಾಗಿರೋದು. ಅವ್ರು ಕೊಡ್ತಾ ಇರೋದಕ್ಕೆ ನಾವು ಬೆಲೆನೇ ಕಟ್ಟಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಿರಂತರವಾಗಿ ನಾವು ಇರೋರ್ಗೂ ಕೂಡ ಅವರ ವಿದ್ಯಾರ್ಥಿನೇ.
ಸೊ ಏಪ್ರಿಲ್ 30ರಿಂದ ನಾವು ಸಾರ್ ವಿದ್ಯಾರ್ಥಿ.
ಮೇ 1, 2ರಿಂದ.
ಎಸ್, ಈ 3 ದಿನ.
ಓಕೆ
So I am very curious. So ನನಗೂ ಅಷ್ಟೇ ಸುಮಾರು ವೈಡ್ ವೆರೈಟಿ ಪೇಷಂಟ್ಸ್ ಬರ್ತಿರ್ತಾರೆ.
okay
ಸೊ ಇವಾಗ colortherapy, colornumerology, TM points ಇಂದ ಸೊಲ್ಯೂಷನ್ ಕೊಡ್ತಾ ಇದ್ದೀವಿ. ಸೊ ಇದು ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಒಂದು ನಾವು ಕಲ್ತ್ಕೊಂಡ್ರೆ I hope ನಾನು ಬೆಟರ್ ಸರ್ವ್ ಮಾಡ್ಬೋದು ಸೊಸೈಟಿಗೆ ಅಂತ.
ಸರ್, ನಿಮ್ಮಿಂದ ಕಲಿತಂತಹ ಒಂದು ಶೂನ್ಯ ಧ್ಯಾನವನ್ನು ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ನಾನು.
Okay,
ನಾನು ತರಗತಿಯಲ್ಲಿ ಎಲ್ಲರ ಥರ ಮಾತಾಡ್ತೀನಿ. ಪೆಂಡಲಮ್ ಉಪಯೋಗಿಸ್ಕೊಂಡು ನಾವು ತಕ್ಷಣ ವಿತಿನ್ ನೋ ಸೆಕೆಂಡ್ ಶೂನ್ಯ ಧ್ಯಾನಕ್ಕೆ ಹೊರಟೋಗ್ಬಿಡ್ಬೋದು.
oh
ಶೂನ್ಯ ಧ್ಯಾನದ ಏನು ಪರಿಣಾಮ ಇದೆಯಲ್ಲ, ಕೇವಲ ಪೆಂಡಲಮ್ಮಿಂದನೇ ಮಾಡಿಬಿಡ್ಬೋದು.
super sir,
ಮಾಡ್ಲಿಕ್ಕೆ ಸಾಧ್ಯ ಇದೆ. ನಾನು ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ.
ಸೂಪರ್. ಸೊ ನಾವು ಕಲ್ತಿರೋ ಶೂನ್ಯ ಧ್ಯಾನನ ಸಾರ್ ಪೆಂಡುಲಮ್ ಜೊತೆ ಜಾಯಿನ್ ಮಾಡಿಬಿಟ್ಟು will try to treat the people. Thank you very much sir.
Okay sir, thank you sir.
Thank you, thank you.
ನೋಡೋಣ, 30ನೇ ತಾರೀಕು ಭೇಟಿ ಮಾಡೋಣ.
So ಈ ಅದ್ಭುತವಾದ ವ್ಯಕ್ತಿನ ನಾವು ಏಪ್ರಿಲ್ 30ನೇ ತಾರೀಕು ಭೇಟಿಯಾಗೋಣ. ಈ ಒಂದು ಮಾಯಾದೀಪದ ಬಗ್ಗೆ ಕಲ್ಯಾಣ. ತಮ್ಮೆಲ್ರಿಗೂ ಈ ಕೋರ್ಸಿಗೆ ಸ್ವಾಗತ. Thank you.